ಹಾಯ್ ಕುಟುಂಬದವರೇ, ಹೆಚ್ ವೈ ಕುಟುಂಬಕ್ಕೆ ಮತ್ತೊಮ್ಮೆ ಸ್ವಾಗತ. ಇವತ್ತಿನ ಸ್ಪೆಷಲ್ ರೆಸಿಪಿ ಹಾಗಲಕಾಯಿ ಪಲ್ಯ. ಮತ್ತೇಕೆ ತಡ, ಬನ್ನಿ.
ಹಾಯ್ ದೀಪಕ್, ಇವತ್ತೇನು ಮಾಡೋಣ ರೊಟ್ಟಿಗೆ?
ಹಾಯ್ ಆಂಟಿ. ಹಾಗಲಕಾಯಿ ಇದೆಯಾ?
ಹೌದು ಇದೆ.
ಹಾಗಲಕಾಯಿ ಪಲ್ಯ ಮಾಡೋಣ.
ಓಕೆ.
ಇವತ್ತು ನಮ್ಮ ದೀಪಕ್ ಹಾಗಲಕಾಯಿ ಪಲ್ಯ ಮಾಡಿಕೊಡು ಆಂಟಿ ಅಂತ ಕೇಳಿದ್ದಕ್ಕೆ ನಾವಿಲ್ಲಿ ಹಾಗಲಕಾಯಿ ಪಲ್ಯ ಮಾಡೋಣ ಅಂದ್ಕೊಂಡಿದ್ವಿ. ಸುಮಾರು ಅರ್ಧ ಕೆ ಜಿ ಹಾಗಲಕಾಯಿನ ಚೆನ್ನಾಗಿ ನಾವು ಹೆಚ್ಕೊಳ್ತಾ ಇದ್ದೀವಿ. ನಾವು ಹೆಚ್ಚಿದಂಥ ಹಾಗಲಕಾಯಿನ ನೀರಲ್ಲಿ ಚೆನ್ನಾಗಿ ಎರಡರಿಂದ ಮೂರು ಬಾರಿ ತೊಳ್ಕೊಳ್ಳೋಣ ಬನ್ನಿ. ನಾವು ಈ ಥರ ತೊಳ್ಕೊಳ್ಳೋದ್ರಿಂದ ಹಾಗಲಕಾಯಲ್ಲಿರುವಂತಹ ಕಹಿ ಅಂಶ ಜಾಸ್ತಿ ಇರೋದಿಲ್ಲ ಪಲ್ಯ ತಿನ್ನುವಾಗ. ಅದಕ್ಕೋಸ್ಕರ ನಾವು ಈ ಥರ ತೊಳ್ಕೊಬೇಕಾಗತ್ತೆ. ಇದನ್ನು ಚೆನ್ನಾಗಿ ಎರಡರಿಂದ ಮೂರು ಬಾರಿ ಈ ಥರ ತೊಳೆದು ಇದನ್ನು ಎತ್ತಿಟ್ಕೊಳ್ಳೋಣ. ಹಾಗಲಕಾಯಿನ ತೊಳೆದಿದ್ದಾಯಿತು, ನಾವೀಗ ಪಲ್ಯ ಮಾಡ್ಕೊಳ್ಳೋಣ ಬನ್ನಿ. ಈ ಕಡೆ ಒಂದು ಪ್ಯಾನ್ಗೆ ಎರಡು ಚಮಚ ಎಣ್ಣೆ ಹಾಕೊಳ್ಳೋಣ. ಎಣ್ಣೆ ಸ್ವಲ್ಪ ಕಾದ ನಂತರ ನಾವೀಗ ಏನು ಹೆಚ್ಚಿಟ್ಕೊಂಡಿದ್ವಲ್ಲ ಅದು ಹಾಗಲಕಾಯಿ ನೀರು ಇಳಿದಾದ್ಮೇಲೆ ನಾವು ಅದನ್ನು ಚೆನ್ನಾಗಿ ಎಣ್ಣೆಯಲ್ಲೇ ಫ್ರೈ ಮಾಡ್ಕೋಬೇಕು. ಎಲ್ಲವನ್ನು ಒಮ್ಮೆಲೆ ಹಾಕ್ಕೊಂಡು ನೀಟಾಗಿ ಎಲ್ಲ ಕಡೆನೂ ಎಣ್ಣೆ ಸ್ಪ್ರೆಡ್ ಆಗುವಂತೆ ಚೆನ್ನಾಗಿ ಹುರ್ಕೊಳ್ಳಿ. ನೋಡ್ಬೋದು, ಇನ್ನೇನು ಹಾಗಲಕಾಯಿನ ನಾವು ಹುರ್ಕೊಂಡಾಗಿದೆ. ಇದನ್ನು ಒಂದು ಪ್ಲೇಟ್ಗೆ ಎತ್ತಿಟ್ಕೊಳ್ಳೋಣ. ಬಿಸಿ ಬಿಸಿ ಹವೆ ಹೇಗೆ ಬರ್ತಾಯಿದೆ ನೋಡಿದ್ರಲ್ವ. ಮತ್ತೊಂದು ಪ್ಯಾನ್ಗೆ ನಾವೇನು ಮಾಡೋಣ ಅಂತ ಹೇಳಿದರೆ ಎರಡು ಚಮಚದಷ್ಟು ಎಣ್ಣೆ ಹಾಕೊಳ್ಳೋಣ. ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕೊಳ್ಳೋಣ. ಆ ಸಾಸಿವೆ ಚಟಪಟ ಅಂದಮೇಲೆ ಎರಡು ಈರುಳ್ಳಿ, ಒಂದು ಟೊಮೊಟೊ ಹಣ್ಣನ್ನು ಹಾಕ್ಕೊಂಡು ಇದನ್ನು ಕೂಡ ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದು ಸ್ವಲ್ಪ ಫ್ರೈ ಆದಮೇಲೆ ನಾವು ಇದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಖಾರದ ಪುಡಿಯನ್ನು ಹಾಕ್ಕೊಳ್ತೀವಿ. ಸ್ವಲ್ಪ ಖಾರ ಮುಂದಿರಲಿ, ಆವಾಗ ಚೆನ್ನಾಗಾಗುತ್ತೆ ಪಲ್ಯ. ಅದಕ್ಕೋಸ್ಕರ ಚೆನ್ನಾಗಿ ಇದನ್ನು ಖಾರ ಸ್ಪ್ರೆಡ್ ಆಗುವಂತೆ ಫ್ರೈ ಮಾಡ್ಕೊಳ್ಳೋಣ. ಅದಾದಮೇಲೆ ಈಗೇನು ಫ್ರೈ ಮಾಡಿ ಎತ್ತಿಟ್ಕೊಂಡಿದ್ವಲ್ಲ ಹಾಗಲಕಾಯಿ, ಅದನ್ನು ಕೂಡ ನಾವು ಇದಕ್ಕೆ ಸೇರಿಸ್ಕೊಂಡು ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಇದಕ್ಕೂ ಕೂಡ ಖಾರದ ಅಂಶ ಹೀರ್ಕೊಳ್ಳಿ. ಇದು ಕೂಡ ಸ್ವಲ್ಪ ಹೊತ್ತು ಫ್ರೈ ಆದಮೇಲೆ ಕೈ ಇರೋದ್ರಿಂದ ನಾವು ಇಷ್ಟು ಬೆಲ್ಲವನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀವಿ. ಮತ್ತು ನಾವು ಇದಕ್ಕೆ ಒಂದು ಹತ್ತು ನಿಮಿಷ ಉಣ್ ಒಂದು ಬಿಲ್ಲೆ ಹುಣ್ಸೆಹಣ್ಣನ್ನು ನೆನೆಹಾಕಿಟ್ಟಿದ್ವಿ, ಅದ್ರದ್ದು ರಸನೂ ಕೂಡ ಹಿಂಡ್ಕೊಳ್ಳೋಣ. ನೀಟಾಗಿ ಹಿಂಡ್ಕೊಡ್ಬೇಕು. ಅದಾದಮೇಲೆ ನಾವು ಇದಕ್ಕೆ ಚೆನ್ನಾಗಿ ಕೈಯಾಡೋಣ, ಎಲ್ಲ ಕಡೆ ಹುಳಿ ಮತ್ತು ಸಿಹಿ ಮಿಕ್ಸ್ ಆಗಲಿ. ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ. ಅದಾದಮೇಲೆ ಒಂದು ಚಮಚ ಸಾಂಬಾರು ಪುಡಿ, ಒಂದು ಚಮಚ ಕುರ್ಷಣಿ ಪುಡಿಯನ್ನು ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಉಪ್ಪು, ಹುಳಿ, ಖಾರ, ಸಿಹಿ ಸ್ವಲ್ಪ ಇದ್ದರೆ ಹುಳಿ ಅಂಶ ಸ್ವಲ್ಪ ಕಡಿಮೆ ಆಗುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಅದಕ್ಕೋಸ್ಕರ ಅದಾದಮೇಲೆ ಸ್ವಲ್ಪ ಅದಾದಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಸ್ವಲ್ಪ ಹೊತ್ತು ಕುದೀಲಿ. ಇದು ಕುದ್ದಾದಮೇಲೆ ಆರೋಗ್ಯಕ್ಕೆ ಒಳ್ಳೆಯದು ಮತ್ತು ಮನೆಯಲ್ಲಿ ಅತಿ ಸುಲಭವಾಗಿ ಮತ್ತು ಅತಿ ರುಚಿಯಾಗಿ ಮಾಡಬಹುದಂತಹ ಬಿಸಿ ಬಿಸಿ ಹಾಗಲಕಾಯಿ ಪಲ್ಯ ಬಿಸಿ ಬಿಸಿ ರೊಟ್ಟಿ ಜೊತೆಗೆ ಸವಿಯಲು ಸಿದ್ಧವಾಗಿದೆ ಸ್ನೇಹಿತರೆ. ಮತ್ತೆ ತಡ, ಈ ರೆಸಿಪಿ ಹೇಗೆ ಬಂದಿತ್ತು ಅಂತ ನಮ್ಮ ದೀಪಕ್ ಕೇಳೋಣ ಬನ್ನಿ.
ಏ ದೀಪಕ್,
ಆಂಟಿ,
ಟಾನ್.
ವಾ, ತುಂಬ ಚೆನ್ನಾಗಿದೆ.
ನೋಡು ಹೇಗಿದೆ ಹಾಗಲಕಾಯಿ ಪಲ್ಯ, ತಿಂದು ಹೇಳಿ ನೋಡೋಣ.
ಹಾಂ, ತಿಂತೀನಿ. ವಾ, ಸೂಪರ್ ಇದೆ.
ಸಖತ್ತಾಗಿದ್ಯಾ?
ಹಾ, ತುಂಬ ಸಖತ್ತಾಗಿದೆ.
ತಿನ್ಬೋದಾ?
ಹಾಂ, ತಿನ್ನು.
ಮಕ್ಕಳೆಲ್ಲ ತಿನ್ಬೋದಾ?
ತಿನ್ಬೋದು.
ಹೆಲ್ತಿಗೆ ಒಳ್ಳೇದಾ?
ಆ ಹೆಲ್ತಿಗೆ ತುಂಬಾ ಅಂದ್ರೆ ತುಂಬ ಒಳ್ಳೆಯದು.
Okay, thank you.
Thank you.
ಮತ್ತೆ ತಡ, ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.